ನಮ್ಮ ರಾಜ್ಯದಲ್ಲಿ ವಿಜಯಪುರ ಬಾಗಲಕೋಟ್ ಮತ್ತು ಇನ್ನಿತರ ಕಡೆ ರೈತರು ಕಬ್ಬಿನ ಬೆಳಿಗೆಗೆ ಇವತ್ತು ಬೆಳಿಗ್ಗೆ ಮೂರು ಸಾವಿರದ ಐದು ನಾಲ್ಕು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಏನು ಕೇಂದ್ರ ಸರ್ಕಾರ ಇದು ಮಾಡಿದೆ ಅದ್ರ ಜೊತೆಗೆ ಏನು ಅಲ್ಲಿ ಕಟಾವು ಮಾಡುವಂತಹದ್ದು ಟ್ರಾನ್ಸ್ಪೋರ್ಟೇಶನ್ ಇದೆಲ್ಲವನ್ನ ಒಂದು ಸುಮಾರು ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಆಗ್ತದೆ ಮೂರುವರೆ ಸಾವಿರ ರೂಪಾಯಿ ದಿವಸ ರೈತರಿಗೆ ನೇರವಾಗಿ ಇದು ಇದು ಮಾಡಬೇಕು ಅಂತೇಳಿ ಒಂದು ಇಟ್ಕೊಂಡು ಹೋರಾಟ ಮಾಡಿದ್ದಾರೆ ಇವತ್ತು ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ನಾವು ರೈತರ ಪರವಾಗಿ ಇದ್ದೀವಿ ಹಿಂದೇನು ಕೂಡ ಕಪ್ಪು ಬೆಳೆಗಾರರ ಸಲುವಾಗಿ ಪ್ರಕಾಶ್ ಹುಕ್ಕೇರಿ ಅವರು ಸಚಿವರಿದ್ದಾಗ ಸಕ್ಕರೆ ಕಬ್ಬು ಸಚಿವರಿದ್ದಾಗ ಸುಮಾರು ಮುನ್ನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದ್ದು ಮಾಡಿದ್ವಿ ಮತ್ತು ಈಗಲೂ ಕೂಡ ನಮ್ಮವರೇ ಇದ್ದಾರೆ ಸಚಿವರು ಶಿವನಂದ ಪಾಟೀಲ್ ಇದ್ದಾರೆ ಸದ್ಯ ಶುಗರ್ ಮಿನಿಸ್ಟ್ರು ನಾಳೆ ಕ್ಯಾಬಿನೆಟ್ ಕೂಡ ಇದೆ ನನಗೆ ಎಸ್ ಕೆ ಪಾಟೀಲ್ರಿಗೆ ಶಿವಾನಂದ ಪಾಟೀಲ್ಗೆ ಮತ್ತು ತಿಮ್ಮಾಪುರ ಅವರಿಗೆ ಎಲ್ಲಾ ಕಡೆ ಹೋಗಿ ಅದನ್ನು ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾರೆ ಚರ್ಚೆ ಮಾಡಿಕೊಂಡು ನಾಳೆ ಕ್ಯಾಬಿನೆಟ್ ನಲ್ಲಿ ಡಿಸ್ಕಷನ್ ಮಾಡ್ತೀವಿ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡ್ಬಾರ್ದು ರಾಜ್ಯ ಸರ್ಕಾರ ಒಂದ್ರ ಮೇಲೆ ಇಲ್ಲ ರಾಜ್ಯ ಸರ್ಕಾರ ಒಬ್ಬರ ಮೇಲೆ ಇದು ರಾಜ್ಯ ಸರ್ಕಾರದ ಪಾತ್ರ ಏನಿದೆ ಅದು ರಾಜ್ಯ ಸರ್ಕಾರ ಮಾಡ್ತದೆ ಇನ್ನು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಅಲ್ಲ ಎಂ ಆರ್ ಪಿ ಶುಗರ್ ಮೇಲೆ ಮಾಡುವಂತದ್ದು ಕೇಂದ್ರ ಸರ್ಕಾರ ಕಳೆದ ಒಂಬತ್ತು ವರ್ಷದಿಂದ ರಿವೈಸ್ ಆಗಿಲ್ಲ ಅದು ಆಮೇಲೆ ಇನ್ನೊಂದು ನಿಮ್ಮ ಎಥನಾಲ್ ಕೂಡ ನಾವು ಎಥನಾಲ್ ಬಗ್ಗೆ ಮಾತಾಡ್ತೀವಿ ಎಥನಾಲ್ ಬಗ್ಗೆ ಕೇಂದ್ರ ಸರ್ಕಾರ ಬಹಳಷ್ಟು ಒತ್ತಡವನ್ನು ಕೊಡ್ತಾ ಇತ್ತು ಆದ್ರೆ ಅದನ್ನ ಖರೀದಿ ಮಾಡ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರು ಶುಗರ್ ಫ್ಯಾಕ್ಟ್ರೀಸ್ ಮಾಡಿ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾರೆ ಹಂಡ್ರೆಡ್ ನಲ್ಲಿ ಫಾರ್ಟಿ ಪರ್ಸೆಂಟ್ ಅಷ್ಟೇ ಮಾಡ್ತಾ ಇದ್ದಾರೆ ಮತ್ತೆ ಅದರಲ್ಲೂ ಕಡಿಮೆ ಆಗ್ತದೆ ಅಂತ ಪ್ರಶ್ನೆ ಹೇಳಿದ್ರು ನನ್ಗೆ ಗೊತ್ತಿಲ್ಲ ವಿಚಾರ ನನಗೆ ನಾನು ಪ್ರಕಾರ ಬೆಳಿಗ್ಗೆ ಆಮ್ ಬೋರ್ ಮಾಡಿರ್ತೇವೆ ಓನ್ಲಿ ಫಾರ್ಟಿ ಪರ್ಸೆಂಟ್ ಖರೀದಿ ಮಾಡ್ತಾ ಇದ್ದಾರೆ ಮತ್ತು ಎಥನಾಲ್ ಪ್ರೊಡ್ಯೂಸ್ ಮಾಡಕ್ಕೆ ಉತ್ತೇಜನ ಕೊಡೋದು ಖರೀದಿ ಮಾಡ್ಲಿಕ್ಕೆ ಬೇರೆ ಅಂತ ಇಲ್ಲಿ ಅವ್ರಿಗೆ ಅದಕ್ಕೆ ಎಥನಾಲ್ಸೆಂಟ್ ಎಲ್ಲ ಯಾಕೆ ಇದನ್ನ ಹೇಳ್ತಾ ಇದ್ರೆ ಇದೆಲ್ಲವೂ ಕೂಡ ಸರಿಯಾಗಿ ಅವು ಏನು ನಿಮ್ಮ ಶುಗರ್ ಫ್ಯಾಕ್ಟ್ರಿಗೂ ಕೂಡ ಒಂದು ಉತ್ತಮ ಬೆಲೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಪವರ್ ಡಿಸ್ಟ್ಲರಿ ಎಥನಾಲ್ ಮತ್ತೆ ನೀವು ಎಥನಾಲ್ ಪ್ರೊಡ್ಯೂಸ್ ಮಾಡಕ್ ಹಚ್ಚಿ ಖರೀದಿ ಮಾಡ್ತಿದ್ರೆ ಏನ್ ಮಾಡ್ಬೇಕು ಅವ್ರೂ ಕೂಡ ಅದರಿಂದ ಶುಗರ್ ಫ್ಯಾಕ್ಟ್ರಿಗೆ ಹೊರತದ ಬರ್ತದೆ ಶುಗರ್ ಫ್ಯಾಕ್ಟ್ರಿಗೆ ಹೊರತಾ ಬಂದಾಗ ರೈತರಿಗೂ ಕೂಡ ಪರಿಹಾರ ಕೊಡುತ್ತ ಹೊರತು ಬರ್ತದೆ ಎಮ್ ಆರ್ ಕೂಡ ರಿವೈಸ್ ಆಗ್ಬೇಕು ನಾವು ನಾಳೆ ಕ್ಯಾಬಿನೆಟ್ ಅಲ್ಲಿ ಇದ್ರೂ ಕೂಡ ಚರ್ಚೆ ಮಾಡ್ತೀವಿ ಆಮೇಲೆ ಕೆಲವೊಂದು ವಿಚಾರಗಳು ಹೇಳಿದಾರೆ ಫೋರ್ಟೀನ್ ಹದಿನಾಲ್ಕು ಹದಿನೈದು ಒಳಗೆ ಪೇಮೆಂಟ್ ಮಾಡಲ್ಲ ತದನಂತರ ಪೇಮೆಂಟ್ ಮಾಡಿದ್ರೆ ರಾಜ್ಯ ಅದಕ್ಕೆ ಜಿಲ್ಲಾಧಿಕಾರಿಗಳು ಇಂಟ್ರೆಸ್ಟ್ ಸಭ್ಯತೆ ಕೊಡಬೇಕು ಕೂಡ ನಾವು ನಾಳೆ ಚರ್ಚೆ ಮಾಡ್ತೀವಿ ಮತ್ತು ಮುಖ್ಯಮಂತ್ರಿಗಳಿಗೆ ನಾಳೆ ನಾವು ವಿನಂತಿ ಮಾಡ್ಕೊತೀವಿ ನಾವು ಪ್ರಧಾನಮಂತ್ರಿ ಹತ್ರ ಒತ್ತೊಂದು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಭೇಟಿ ಆಗುವಂತದ್ದು ತೂಕದಲ್ಲಿ ಕಳ್ತನ ಆಗುತ್ತೆ ನೋಡಿದೆ ತೂಕದಲ್ಲಿ ಕಳ್ತನ ಆಗುದು ಅದೇ ಮಾಡ್ತೀವಿ ಅಂತ ಡಿಜಿಟಲ್ ವೇಯಿಂಗ್ ಮಾಡ್ತೀವಿ ಅಂತ ಹೇಳಿದಾರೆ ಮಾಡ್ತಾ ಇದಾರೆ ಅವರು ಕೂಡ ಮಾಡ್ತಾ ಇದಾರೆ ಇದೆಲ್ಲ ಕೂಡ ನಾವೆಲ್ಲ ಚರ್ಚೆ ಮಾಡ್ತೀವಿ ನಾಲ್ಕು ಶಿವನ ಪಾಟೀಲ್ ಇರ್ತಾರೆ ಕ್ಯಾಬಿನೆಟ್ ನಾನು ಕೆ ಪಾಟೀಲ್ ಇರ್ತಾರೆ ಸತೀಶ್ ಜಾರಕಿಹೊಳಿ ಇರ್ತಾರೆ ಎಲ್ಲರೂ ಕೂಡ ಇರ್ತೀವಿ ಚರ್ಚೆ ಮಾಡಿ ಒಂದು ದಿವಸ ಮತ್ತು ತಿಮ್ಮಾಪುರ್ ಇರ್ತಾರೆ ಯಾಕಂದ್ರೆ ಬಾಗಿಲು ಕೋಟೆಗೆ ಹೊರಗೆ ವಹಿಸಿದ್ದಾರೆ ತಿಮ್ಮಾಪುರ್ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರಕ್ಕೆ ಹೋಗಿ ಪ್ರಧಾನಮಂತ್ರಿಗಳ ಹತ್ರ ಭೇಟಿಯಾಗಿ ಪ್ರಧಾನಮಂತ್ರಿಗಳತ್ತ ಇವೆಲ್ಲರೂ ಕೂಡ ಕೇಂದ್ರದಿಂದ ಏನಾಗಬೇಕು ಎಲ್ಲ ಹೇಳ್ತೀವಿ ನಮ್ಮ ವಿಜೇಂದ್ರ ಅವರು ಹೆಂಗಿದ್ರು ಕೂಡ ರಾಜ್ಯಾಧ್ಯಕ್ಷರು ಬಿಜೆಪಿ ರಾಜ್ಯಾಧ್ಯಕ್ಷರು ಬೆಳಗಾವಿ ಹೋರಾಟ ಮಾಡ್ತಾ ಇದಾರೆ ಅದಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೋತೀನಿ ನೀವು ರೈತರ ಹೋರಾಟದ ಭಾಗಿಯಾಗಿದ್ರಿ ದಯವಿಟ್ಟು ವಿಜೇಂದ್ರ ಅವರ ಪ್ರಧಾನ ಮಂತ್ರಿಗಳ ಒಂದು ಇದ್ರ ಅಪಾಯಿಂಟ್ಮೆಂಟ್ ಕೊಡಿಸಿ ಮತ್ತು ಕೇಂದ್ರ ಸರ್ಕಾರದಿಂದ ಇದನ್ನು ಎಲ್ಲನೂ ಕೂಡ ವಿಜೇಂದ್ರ ಅವ್ರು ಮಾಡ್ತಾರ ಅನ್ನೋ ಒಂದು ವಿಶ್ವಾಸ ಯಾಕಂದ್ರೆ ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ ಅವ್ರು ಮಾಡ್ತಾರ ಅಂತೇಳಿ ನನಗೆ ಅನುಕೂಲ ವಿಶ್ವಾಸ ಇದೆ ಆ ಕೆಲಸ ವಿಜೇಂದ್ರ ಅವ್ರು ಮಾಡ್ಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೀನಿ ರಾಜ್ಯ ಸರ್ಕಾರ ನಮ್ಮ ಕೆಲಸ ಎಲ್ಲ ನಾವು ಮಾಡ್ತೀವಿ ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ